ಬಿಜೆಪಿ ಪ್ರತಿಭಟನೆ ಕುರಿತು ಶ್ರೀಯುತ ಕಾಂಗ್ರೆಸ್ ವಕ್ತಾರ ಕೆಂಪಣ್ಣ ಅವರು ಹಾಗೆ ಮಾಜಿ ಮೇಯರು ರಾಮಚಂದ್ರಪ್ಪ ಅವರು ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡ್ತಾರೆ. ಏನು ಮಾತಾಡ್ತಾರೆ, ಏನು ಹೇಳ್ತಾರೆ, ವಿವರವಾಗಿ ತಿಳ್ಕೊಳ್ಳೋಣ. ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು Kshiprakranti Media ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು.
ಮಾಡ್ತಾ ಇರ್ತಕ್ಕಂಥ ಪ್ರಮುಖ ಉದ್ದೇಶ, ನಿನ್ನೆ ಭಾರತೀಯ ಜನತಾ ಪಕ್ಷದ ಮಿತ್ರರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳ ವಿರುದ್ಧ, ಉಪಮುಖ್ಯಮಂತ್ರಿಗಳ ವಿರುದ್ಧ, ಮತ್ತೆ ಮೊನ್ನೆ ಏನು RCB ಒಂದು ಸಮಾರಂಭದಲ್ಲಿ ಆದಂತಹ ಘಟನಾವಳಿಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನ ಮಾತಾಡಿದ್ದಾರೆ. ಬಹುತೇಕ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರು ಹಲವಾರು ಸಂದರ್ಭಗಳಲ್ಲಿ ಜನರಿಗೆ ತಪ್ಪು ಮಾಹಿತಿ ಕೊಡುವಂಥದ್ದು, ತಪ್ಪು ಸಂದೇಶಗಳನ್ನ ಬಿತ್ತನೆ ಮಾಡುವಂಥದ್ದು, ಪ್ರತಿಭಟನೆಗಳನ್ನ ಕಾರಣವಿಲ್ಲದೆ ಮಾಡುವಂಥದ್ದನ್ನ ಹವ್ಯಾಸವಾಗಿ ರೂಢಿ ಮಾಡಿಕೊಂಡಿದ್ದಾರೆ. ಕಾಲ್ತುಳಿತದ ಪ್ರಕರಣದಲ್ಲಿ ಈಗಾಗಲೇ ನಾನು ಸಾಕಷ್ಟು ವಿಚಾರಗಳನ್ನ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದೇನೆ. ಈ ದೇಶದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮೋದಿರವರು ಪ್ರಧಾನಮಂತ್ರಿಗಳು ಆದಂತಹ ಸಂದರ್ಭದಲ್ಲಿ ಸುಮಾರು 11 ವರ್ಷಗಳಲ್ಲಿ ಕಾಲ್ತುಳಿತದ ಪ್ರಕರಣದಲ್ಲಿ ವಿವಿಧ ರಾಜ್ಯಗಳಲ್ಲಿ, ವಿವಿಧ ಪ್ರದೇಶಗಳಲ್ಲಿ, ಗುಜರಾತ್ ರಾಜ್ಯವು ಸಹಿತವಾಗಿ ಸುಮಾರು 2,000 ಜನ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾನು ವಿಶೇಷವಾಗಿ ಕರ್ನಾಟಕದಲ್ಲಿ ಯಾರು ಇಂತಹ ಒಂದು ಘಟನೆಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಅವರ ಬಗ್ಗೆ ನಾನು ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾ ಮತ್ತೆ ಅವರ ಕುಟುಂಬಕ್ಕೆ ನೋವನ್ನು ಭರಿಸುವಂತ ಶಕ್ತಿಯನ್ನು ಕೊಡ್ಲಿ ಅಂತ ಕೇಳ್ತಾ, ಇವತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು 5 ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತ ಕ್ರಮಕ್ಕೆ ಮುಂದಾಗಿದ್ದಾರೆ. ಸನ್ಮಾನ್ಯ ಬೆಂಗಳೂರು ಮಹಾನಗರದ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರ ಬಗ್ಗೆ, ದಯಾನಂದ್ ಅವರನ್ನ ಅಮಾನತುಪಡಿಸಿದ ಬಗ್ಗೆ ಅನೇಕ ಚರ್ಚೆಗಳು ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ. ಒಂದು ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕ್ರಮವನ್ನು ತಗೋಬೇಕು ಆ ರೀತಿಯಲ್ಲಿ ಕ್ರಮವನ್ನು ತಗೊಂಡಿದ್ದಾರೆ. ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ, ದಯಾನಂದ್ ಅವರು ಅವರ ಅಧಿಕಾರ ಅವಧಿನಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ಅವತ್ತಿನ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಏನು ಮಾಹಿತಿಯನ್ನು ಕೊಡಬೇಕಾಯಿತು, ಏನು ವಿಶೇಷವಾದಂತಹ ವರದಿಯನ್ನು ಕೊಡಬೇಕಾಯಿತು, ಅಲ್ಲಿ ಅವರು ವೈಫಲ್ಯವನ್ನು ಕಂಡಿದ್ದಾರೆ. ಸನ್ಮಾನ್ಯ ದಯಾನಂದ್ ಅವರು ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರು ಮಹಾನಗರದ ಆಯುಕ್ತರಾಗಿ ಬರೋದಕ್ಕೆ ಮುಂಚೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಗುಪ್ತಚರ ವಿಭಾಗದಲ್ಲಿ ಪ್ರಮುಖ ಹುದ್ದೆಯಲ್ಲಿ ಕೆಲಸವನ್ನು ಮಾಡಿದ್ರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅನೇಕ ಜನ ಆಯುಕ್ತರ ಹುದ್ದೆಗೆ ತಮ್ಮ ಅಂದ್ರೆ ಕ್ಲೈಮ್ ತಾವು ಆಗಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅವರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಲ್ಲಿ ಬಂದು ವಿನಂತಿಯನ್ನ ಮಾಡಿದಾಗ ಅವರ ವಿನಂತಿಯನ್ನು ಪರಿಗಣಿಸಿ ಅವರಿಗೆ ಅವಕಾಶವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟರು. ಸಾಮಾನ್ಯವಾಗಿ ಆಯುಕ್ತರಾದಂಥವ್ರು ಒಂದು ವರ್ಷಕ್ಕೆ ಬದಲಾವಣೆ ಆದಂತಹ ಅನೇಕ ಸಂದರ್ಭಗಳಿದೆ. ಒಂದು ವರ್ಷ ಆದ್ಮೇಲೆ ಅವನು ಬದಲಾವಣೆ ಮಾಡತಕ್ಕಂಥ ಸಂದರ್ಭ ಬಂದಾಗಲೇ ಮತ್ತೆ ಬಂದು ಅವರು 6 ತಿಂಗಳಿಗೆ ವಿನಂತಿಯನ್ನ ಮಾಡೋದು, ನಾನು ಇನ್ನೊಂದು 6 ತಿಂಗಳು ಮುಂದುವರ್ಸಿ ಅಂತ ಕೇಳಿದಾಗ ಅವ್ರ ಮೇಲೆ ವಿಶ್ವಾಸ ಇಟ್ಟು ಸಾಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಪ್ರಭಾವ ಬೀರುವಂತಹ ಕೆಲಸಗಳು ಆದಾಗಲೂ ಸಹ ಯಾವುದೇ ಪ್ರಭಾವಕ್ಕೆ ಒಳಗಾಗದಲೇ ದಯಾನಂದ್ ಅವರಿಗೆ ಅವಕಾಶವನ್ನು ಕೊಟ್ಟರು. ಬಂದಂತ ಸಂದರ್ಭದಲ್ಲೂ ಸಹ ಮತ್ತೆ ಇನ್ನೊಂದು 6 ತಿಂಗಳು ಜೂನ್ವರೆಗೆ ನನಗೆ ಅವಕಾಶ ಬೇಕು ಅಂತೇಳಿ ಅವರು ಮುಖ್ಯಮಂತ್ರಿಗಳನ್ನ ಬಂದು ವಿನಂತಿ ಮಾಡಿದಾಗ ಇನ್ನ 6 ತಿಂಗಳು ಮುಂದುವರಿಕೆ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಟ್ಟರು. ಆದ್ರೆ ಮೊನ್ನೆ ಘಟನೆಯಲ್ಲಿ ಬಹುತೇಕ ಏನು ಕೆಲವು ಸುದ್ದಿಗಳು ಬರ್ತಾ ಇದೆ, ಅದು ವಾಸ್ತವಕ್ಕೆ ಹತ್ತಿರವಾದಂತಹ ಸುದ್ದಿ ಅಲ್ಲ. ಯಾಕೆ ಅಂದ್ರೆ ಆ ದಿನ 5 ಗಂಟೆವರೆಗೆ ಮುಖ್ಯಮಂತ್ರಿಗಳಿಗೆ 11 ಜನ ಅಲ್ಲಿ ಏನು ಅವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅದರ ಮಾಹಿತಿಯನ್ನ ಮುಟ್ಟಿಸುವಂತ ನಿಟ್ಟಿನಲ್ಲಿ ವಿಫಲತೆಯನ್ನು ಕಂಡಂತವರು ಸನ್ಮಾನ್ಯ ದಯಾನಂದ್ ಅವರು. ಅವರು ಒಬ್ಬ ಆಯುಕ್ತರಾಗಿ ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಯಿತು. 5 ಗಂಟೆಯಲ್ಲಿ ಮುಖ್ಯಮಂತ್ರಿಗಳು ಸ್ವತಃ ಅವ್ರನ್ನ ಕೇಳುವಂತ ಸಂದರ್ಭದಲ್ಲೂ ಸಹ ಏನಾಗಿದೆ ಅಂತ ಕೇಳುವಂತ ಸಂದರ್ಭದಲ್ಲೂ ಸಹ ಕೇವಲ ಒಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ಅದು ಏನಕ್ಕೆ ಅವ್ರು ಆ ಥರ ಹೇಳಿದ್ರು ಅನ್ನೋದು ಅವ್ರಿಗೆ ಬಿಟ್ಟಂತ ವಿಚಾರ. ಆದ್ರೆ ಅವ್ರ ಮೇಲೆ ಯಾವುದೇ ಪೂರ್ವಗ್ರಹ ಪೀಡಿತರಾಗಿ ಸಾಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನ ತಗೊಂಡಿಲ್ಲ. ಇಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲಿ ಮಾನಸಿಕವಾಗಿ ಬಹಳ ಬೇಸರ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ. ಅಂದ್ರೆ ಅವತ್ತು ಪೂರ್ಣವಾದಂತಹ ಮಾಹಿತಿಯನ್ನ ನನ್ನ ಜೊತೆ ಹಂಚಿಕೆ ಮಾಡಿಕೊಳ್ಳಿಲ್ಲ. ಬೆಳಿಗ್ಗೆ 8:30 ಒಂದ್ಸಲ, 9:30ರಲ್ಲಿ ಒಂದ್ಸಲ ಅವರನ್ನ ಸಂಪರ್ಕ ಮಾಡಿದ್ದಾರೆ, ಅಂದ್ರೆ ಅವರನ್ನ ಕರೆಸ್ಕೊಂಡಿದ್ದಾರೆ ಆಯುಕ್ತರನ್ನ. ಆ ಸಂದರ್ಭದಲ್ಲೂ ಸಹ ಈ ಏರ್ಪಾಟ್ಗಳ ಬಗ್ಗೆ ತಮ್ಮ ಯಾವುದೇ ತಕರಾರನ್ನು ಅವ್ರು ದಾಖಲು ಮಾಡಿಲ್ಲ. ಆದ್ರೆ ಮಾಧ್ಯಮದಲ್ಲಿ ಬೇರೆ ಕಡೆ ಬರ್ತಾ ಇರ್ತಕ್ಕಂಥದ್ದು ಅವ್ರ ಮಾಹಿತಿಯನ್ನು ಕೊಟ್ಟಿದ್ರು ಅಥವಾ ಮುಖ್ಯಮಂತ್ರಿಗಳಿಗೆ ಅಭಿಪ್ರಾಯವನ್ನು ಕೊಟ್ಟಿದ್ರು, ಮಾಡೋಕ್ ಕಷ್ಟ ಆಗುತ್ತೆ ಅಂತೇಳಿ ಇವತ್ತೇನು ವರದಿ ಬರ್ತಾ ಇದೆ, ಅದು ಸತ್ಯಕ್ಕೆ ದೂರವಾದಂತಹ ವರದಿ. ವಾಸ್ತವವಾಗಿ ಬೆಳಗ್ಗೆ ನಡೆದಂತಹ 2 ಸಭೆಗಳಲ್ಲಿ ಅವನು ಕರ್ಸ್ಕೊಂಡು ಮುಖ್ಯಮಂತ್ರಿಗಳು ಕೇಳುವಂತಹ ಸಂದರ್ಭದಲ್ಲೂ ಸಹ ಯಾವುದೇ ಆಕ್ಷೇಪಣೆ ಅಥವಾ ಮಾಡೋಕ್ ಕಷ್ಟ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನ ಕೊಟ್ಟಿಲ್ಲ. ಇದು ಮೊದಲನೇ ಹಂತ.
ಆಗಿರುವಂತಹ ವಿಚಾರವನ್ನ 5 ಗಂಟೆವರೆಗೂ ಸಹ ಮಾನ್ಯ ಆಯುಕ್ತರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಲ್ಲ. ಅಂದ್ರೆ ಒಬ್ಬ ಬೆಂಗಳೂರು ಮಹಾನಗರದ ಆಯುಕ್ತರಾಗಿ ಅವರ ಕರ್ತವ್ಯ ನಿರ್ವಹಣೆಯಲ್ಲಿ ಬಹಳಷ್ಟು ವೈಫಲ್ಯವನ್ನು ಕಂಡಿದ್ದಾರೆ. ಆ ಕಾರಣಕ್ಕೆ ಅಫ್ಕೋರ್ಸ್ ಇವತ್ತು ಬೆಂಗಳೂರು ಇತಿಹಾಸದಲ್ಲಿ, ಪೊಲೀಸ್ ಇಲಾಖೆಯ ಇತಿಹಾಸದಲ್ಲಿ ಬೆಂಗಳೂರು ಮಹಾನಗರದ ಆಯುಕ್ತರನ್ನ ಅಮಾನತು ಮಾಡಿರ್ತಕ್ಕಂಥದ್ದು ಮೊದಲನೇ ಪ್ರಕರಣ. ಆದ್ರೆ 11 ಜನ ಅಮಾಯಕರು ಬಲಿಯಾದಂಥದ್ದು ಮುಖ್ಯಮಂತ್ರಿಗೆ ಬಹಳ ನೋವನ್ನು ತಂದಿದೆ. ಆ ನಿಟ್ಟಿನಲ್ಲಿ not only Bengaluru police commissioner ಅವರು 5 ಜನ ಅಧಿಕಾರಿಗಳನ್ನ ಅಮಾನತು ಮಾಡಿ ಕ್ರಮಕ್ಕೆ ಒಳಪಡಿಸಿದ್ದಾರೆ. ಬಹುತೇಕ ಸರ್ಕಾರಕ್ಕೆ ಇರ್ತಕ್ಕಂಥ ಒಂದು ವ್ಯಾಪ್ತಿನಲ್ಲಿ ಮತ್ತೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಕ್ಯಾಬಿನೆಟ್ನಲ್ಲೂ ಸಹ, ಅಂದ್ರೆ ಅವತ್ತಿನ ಸಂಪುಟ ಸಭೆಯಲ್ಲೂ ಸಹ ಎಲ್ಲರೊಂದಿಗೆ ಚರ್ಚೆ ಮಾಡಿ ಟೋಟಲಿ ಒಟ್ಟಾರೆ ಸರ್ಕಾರದ ನಿರ್ಧಾರಕ್ಕೆ ಅನುಗುಣವಾಗಿ ಕ್ರಮವನ್ನು ತಗೊಂಡಿದ್ದಾರೆ. ಆದ್ರೆ ಇವತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಕಡೆ ಕೆಲವು ಅಪಪ್ರಚಾರ ಮಾಡುವಂಥದ್ದು ಅಥವಾ ಆ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋ ಮಾತನ್ನ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಾಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯದವ್ರನ್ನ ಜೊತೆ ತಗೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಆಯುಕ್ತರ ಹುದ್ದೆಯನ್ನು ಕೊಡಬೇಕಾದ್ರೆ ಯಾರಿವತ್ತು ಒಂದು ಸಮುದಾಯದ ಹೆಸರಿನಲ್ಲಿ ದಯಾನಂದ ಅವ್ರನ್ನ ಬೆಂಬಲ ಮಾಡೋದಕ್ಕೆ ಹೊರಟಿದ್ದಾರೆ, ಯಾರೂ ಸಹ ಅವ್ರಿಗೆ ಆಯುಕ್ತರು ಮಾಡಿ ಅಂತ ಕೇಳಿರ್ಲಿಲ್ಲ. ಇದು ಸ್ವತಃ ಮುಖ್ಯಮಂತ್ರಿಗಳು ದಯಾನಂದ ಅವರಿಗೆ ಅವಕಾಶ ಕೊಟ್ಟಂತದ್ದು. ಸ್ವಾಭಾವಿಕವಾಗಿ ಅವ್ರ ಸಮುದಾಯದಲ್ಲಿ ನೋವಾಗಿದೆ, ಅದನ್ನು ನಾನು ಒಪ್ಕೋತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಆಡಳಿತಾತ್ಮಕ ಈ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತಗೋಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಆ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾವುದೇ ಸಮುದಾಯದ ವಿಚಾರ ಇಲ್ಲಿ ಬರೋದಿಲ್ಲ. ಮತ್ತೆ ಯಾವ ಸಮುದಾಯನೂ ಸಹ ಅವನ್ನ ಆಯುಕ್ತರು ಮಾಡಿ ಅಂತ ಅಂದ್ಬಿಟ್ಟು ಕೇಳಿರ್ಲಿಲ್ಲ. ಅಂತಹ ಸಂದರ್ಭದಲ್ಲೂ ಸಹ ಅವರಿಗೆ ಬೆಂಗಳೂರು ಪೊಲೀಸ್ ಆಯುಕ್ತರ ಹುದ್ದೆಯನ್ನು ಕೊಟ್ಟು 2 ಸಲ ಅವರನ್ನು ಮುಂದುವರಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಂಡಿದ್ದಾರೆ. ಹಾಗಾಗಿ ಇವತ್ತೇನು ಆ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ, ಆ ವಿಚಾರವಾಗಿ ಅಭಿಪ್ರಾಯಗಳು ಕೊಡ್ತಾ ಇದ್ದಾರೆ, ಅದು ಬಿಜೆಪಿ ಪ್ರಾಯೋಜಿತ ಕೃತ್ಯ ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾದ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ದಯಾನಂದ ಅವರ ಬಗ್ಗೆ ಅತೀವವಾದಂತಹ ಒಂದು ಉತ್ಸಾಹ ಅಥವಾ ಆಸಕ್ತಿ ಅಥವಾ ಪ್ರೀತಿ ಬಿಜೆಪಿಗೆ ಬಂದಿದೆ. ನಾನು ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದಕ್ಕೆ ಮುಂಚೆ ನಿಮ್ಮದೇ ಸರ್ಕಾರ ಇತ್ತು. ಅವತ್ತು ಸಹ ದಯಾನಂದ ಅವರು ಬೆಂಗಳೂರು ಮಹಾನಗರದ ಪೊಲೀಸ್ ಆಯುಕ್ತರಾಗೋದಕ್ಕೆ ಎಲ್ಲ ಅರ್ಹತೆಯನ್ನು ಪಡ್ಕೊಂಡಿದ್ರು. ಮತ್ತೆ ನೀವೇನಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡ್ಲಿಲ್ಲ? ಯಾವುದೋ ಒಂದು ಘಟನೆಯನ್ನು ಇಟ್ಕೊಂಡು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವಂಥದ್ದು, ರಾಜಕೀಯ ಆರೋಪ ಮಾಡುವಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿರತಕ್ಕಂಥ ಒಂದು ಗುಣ. ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ಇಂತಹ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡೋದು ನಿಲ್ಲಿಸಬೇಕಾಗುತ್ತೆ. ಅಥವಾ ಸಿದ್ದರಾಮಯ್ಯನವರಿಗೆ ನೀವು ಸಾಮಾಜಿಕ ನ್ಯಾಯವನ್ನ ಬೋಧನೆ ಮಾಡುವಂತ ಅವಕಾಶಗಳು ಅಥವಾ ನೈತಿಕತೆ ನಿಮ್ಗಿಲ್ಲ. ಹಾಗಾಗಿ ಅಂತ ಯಾವುದೇ ಪ್ರಯತ್ನವನ್ನು ಮಾಡುವಂತ ಕೆಲಸಕ್ಕೆ ಬಿಜೆಪಿ ಹೋದ್ರೆ ನಿಮ್ಗೆ ನಿರಾಶೆ ಉಂಟಾಗುತ್ತೆ. ಇವತ್ತು ಸಹ ನೀವು ನಿಮ್ಮ ಸರ್ಕಾರದ ಅವಧಿನಲ್ಲಿ ಸನ್ಮಾನ್ಯ ಶ್ರೀರಾಮುಲುರವರಿಗೆ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ರಿ. ಆದ್ರೆ ಶ್ರೀರಾಮುಲು ಅವರಿಗೆ ಯಾವುದೇ ಅವಕಾಶವನ್ನು ನೀವು ಮಾಡಿಕೊಳ್ಳಿಲ್ಲ, ಉಪಮುಖ್ಯಮಂತ್ರಿ ಸ್ಥಾನದ ಅವಕಾಶವನ್ನ. ನಿಮ್ಮ ಸರ್ಕಾರದ ಅವಧಿನಲ್ಲಿ ಅನೇಕ ಸಂದರ್ಭಗಳಲ್ಲಿ ಆ ಸಮುದಾಯಕ್ಕೆ ಅನ್ಯಾಯ ಆಗುವಂತ ಕೆಲಸವನ್ನ ಮಾಡಿದ್ರಿ. ಇವತ್ತು ಅದೇ ಸಮುದಾಯದ ನಾಗೇಂದ್ರ ಅವರನ್ನ ಟಾರ್ಗೆಟ್ ಮಾಡಿ ತುಳಿಯುವಂತ ಪ್ರಯತ್ನವನ್ನ ಮಾಡಿದ್ರಿ. ಅವೆಲ್ಲ ರಾಜಕೀಯ ಮಾಡುವಂತ ಪ್ರಯತ್ನಗಳು. ಆದ್ರೆ ಇವತ್ತು ಆಡಳಿತಾತ್ಮಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಏನು ಕ್ರಮವನ್ನು ತಗೊಂಡಿದ್ದಾರೆ, ಅದನ್ನ ಮುಂದಿಟ್ಕೊಂಡು ಅದನ್ನು ಸಮುದಾಯಕ್ಕೆ ಆದ ಅನ್ಯಾಯ ಅಂತ ಹೇಳಿ ಬಿಂಬಿಸ ಕೊಟ್ಟಿರ್ತಕ್ಕಂಥದ್ದು ಅವರ ಮೊಸಳೆ ಕಣ್ಣೀರು ಅನ್ನೋದನ್ನ ನಾನು ಸ್ಪಷ್ಟವಾದ ಮಾತುಗಳಲ್ಲಿ ಹೇಳ್ತೀನಿ. ಬಿಜೆಪಿಯವರು ಇಂತಹ ನಾಟಕಗಳನ್ನ ಬಿಡಬೇಕಾಗುತ್ತೆ. ನಿಮ್ಗೆ ನಿಜಕ್ಕೂ ಆ ಸಮುದಾಯದ ಬಗ್ಗೆ ಅಷ್ಟೊಂದು ಕಳಕಳಿ ಇದ್ದಿದ್ರೆ ನೀವೇ ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತಹ ಹೇಳಿಕೆಗೆ ಅನುಗುಣವಾಗಿ ಶ್ರೀರಾಮುಲು ಅವರಿಗೆ ಏನಕ್ಕೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ? ಏನಕ್ಕೆ ನಿಮ್ಮ ಸರ್ಕಾರದಲ್ಲಿ ಆ ಸಮುದಾಯದ ಅಧಿಕಾರಿಗಳಿಗೆ ಆಯಕಟ್ಟಿನ ಸ್ಥಾನವನ್ನು ಕೊಡಲಿಲ್ಲ? ಏನಕ್ಕೆ ದಯಾನಂದ ಅವರು ಎಲಿಜಿಬಲ್ ಇದ್ದು ಸಹ ನೀವು ಅವರನ್ನ ಪೊಲೀಸ್ ಆಯುಕ್ತರು ಮಾಡಲಿಲ್ಲ? ಇವೆಲ್ಲವಕ್ಕೂ ಉತ್ತರ ಕೊಡೋದಕ್ಕೆ ಬಿಜೆಪಿನಲ್ಲಿ ಉತ್ತರ ಇಲ್ಲ. ಹಾಗಾಗಿ ಇವತ್ತೇನು ದಯಾನಂದ ಅವರ ವಿಚಾರವನ್ನು ಇಟ್ಕೊಂಡು ಸಮುದಾಯದ ಹೆಸರಿನಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಅದನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ. ನಾವು ಯಾವತ್ತೂ ಸಹ.